TUMAKURU ತಾಲೂಕಿನಲ್ಲಿ ಅಧಿಕಾರಿಗಳು ಬ್ರಹ್ಮಾಂಡ ಭ್ರಷ್ಟಾಚಾರ ನಡೆಸಿದ್ದಾರೆ ಎಂದು ಮಾಜಿ ಶಾಸಕ ಡಿಸಿ ಗೌರಿಶಂಕರ್ ಆರೋಪಿಸಿದ್ದಾರೆ. TUMAKURU ನಗರದ ಗ್ರಾಮಾಂತರ ಕಾಂಗ್ರೆಸ್ ಕಚೇರಿಯಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಡಿಸಿ ಗೌರಿಶಂಕರ್, TUMAKURU ಗ್ರಾಮಾಂತರ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಗೆ ಬರುವ ವಿವಿಧ ಇಲಾಖೆಗಳ ಅಧಿಕಾರಿಗಳು ಭ್ರಷ್ಟಾಚಾರದಲ್ಲಿ ಭಾಗಿಯಾಗಿದ್ದು, ಟೆಂಡರ್ ಪ್ರಕ್ರಿಯೆಯಲ್ಲಿ ಭಾರೀ ಮೊತ್ತದ ಗೋಲ್ಮಾಲ್ ನಡೆಸಿದ್ದಾರೆ. ಟೆಂಡರ್ ಪ್ರಕ್ರಿಯೆಯಲ್ಲಿ ಯಾವುದೇ ಸರ್ಕಾರದ ನಿಯಮಗಳನ್ನು ಅನುಸರಿಸದೆ ಕೇವಲ ಒಬ್ಬ ವ್ಯಕ್ತಿಗೆ ಹಲವಾರು ಟೆಂಡರ್ಗಳನ್ನು ಮಂಜೂರು ಮಾಡಿ ಕೋಟ್ಯಾಂತರ ರೂಪಾಯಿ ಅವ್ಯವಹಾರ ನಡೆಸಿದ್ದಾರೆ. ಇದರ ಬಗ್ಗೆ ಪ್ರಸ್ತುತ ಶಾಸಕರ ನಡೆಯೂ ಸಹ ಅನುಮಾನಕ್ಕೆ ಎಡೆ ಮಾಡಿಕೊಡುತ್ತದೆ. ಇದಕ್ಕೆಲ್ಲ ತಮ್ಮ ಬಳಿ ಸೂಕ್ತ ದಾಖಲೆಗಳಿದ್ದು, ತಾಲೂಕಿನಲ್ಲಿ ನಡೆದಿರುವ ಭ್ರಷ್ಟಾಚಾರದ ಬಗ್ಗೆ ಮುಖ್ಯಮಂತ್ರಿಗಳಿಗೆ, ಸಂಬಂಧಪಟ್ಟ ಇಲಾಖೆಯ ಸಚಿವರುಗಳಿಗೆ ಹಾಗೂ ಲೋಕಾಯುಕ್ತಕ್ಕೆ ದೂರು ನೀಡೋದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ TUMAKURU ಗ್ರಾಮಾಂತರ ಬ್ಲಾಕ್ ಕಾಂಗ್ರೆಸ್ನ ಪದಾಧಿಕಾರಿಗಳು ಹಾಗೂ ಮುಖಂಡರು ಉಪಸ್ಥಿತರಿದ್ದರು.
ಇಲ್ಲಿ ನಾನ್ ಪ್ಲಾನ್ ಇದು actually two seven head of the account two seven zero two ಇವತ್ತೇನು ನವೆಂಬರ್ ತಿಂಗಳಲ್ಲಿ ಜೀವ ಆಗ್ತದೆ. ಆಮೇಲೆ ಎಲ್ಲ ಒಂದೊಂದು ತಾಲೂಕು ಒಂದೊಂದು ಕೋಟಿ ಹಂಗೆ ಸುಮಾರು ನಮ್ಮ TUMAKURU ಜಿಲ್ಲೆಗೆ ಎಂಟರಿಂದ ಹತ್ತು ಕೋಟಿ ದುಡ್ಡು ಬಂದಿರಬೇಕು ಅಂತ ಕಾಣುತ್ತೆ. ನಮ್ಮ ತಾಲೂಕಿಗೆ, TUMAKURU ಕ್ಷೇತ್ರಕ್ಕೆ, ವಿಧಾನಸಭಾ ಕ್ಷೇತ್ರಕ್ಕೆ, ಗ್ರಾಮಾಂತರ ವಿಧಾನಸಭಾ ಕ್ಷೇತ್ರಕ್ಕೆ ಒಂದು ಕೋಟಿ ದುಡ್ಡು ಬಂದಿದೆ. ಇಲ್ಲಿ ಬಹಳ ಅದ್ಭುತವಾದಂಥದ್ದು ಕೆಲಸ ಏನಂದ್ರೆ, ಅಧಿಕಾರಿಗಳು ಪಾಪ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಅವರು ಅವರಿಲ್ಲಿ ನಮ್ಮಲ್ಲಿ ಮೈನರ್ ಇರಿಗೇಷನ್ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಮುರಳಿಗಿರಿಯಪ್ಪ ಅಂತ ಒಬ್ರು ಇದ್ದಾರೆ ಅಧಿಕಾರಿಗಳು. ಮತ್ತೆ ಏಡ ಏಡಬಲಿ ಒಬ್ಬ ತಿಪ್ಪೇಸ್ವಾಮಿ ಅಂತಿದ್ದಾರೆ. ಮತ್ತೆ ಇನ್ನೊಬ್ಬರು ಆಫೀಸಲ್ಲಿ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಆಫೀಸಲ್ಲಿ ಕೆಲಸ ಮಾಡುವಂಥ ಒಬ್ಬ ಮಧು ಅಂತೇಳಿ, ಮತ್ತೆ ಇನ್ನೊಬ್ಬ ಹುಡುಗ ಸಿದ್ದಪ್ಪ ಅಂತೇಳಿ, ಮತ್ತೆ ಎ ಡಬ್ಲ್ಯೂ ಅಂತ ಕೆಲಸ ಮಾಡುವಂಥ ಒಬ್ಬ ಸಂತೋಷ್ ಅಂತೇಳಿ. ಇವರೆಲ್ಲ ಕೂಡ ಕೈ ಜೋಡಿಸಿ ಏನು ಮಾಡ್ತಾರೆ, ಜೀವ ಆದ್ಮೇಲೆ ಪುಣ್ಯಾತ್ಮರು ಪಾಪ ಅದಕ್ಕೆ ಒಂದು ಕೋಟಿ ರೂಪಾಯಿ ಟೆಂಡರ್ ಕರೀತಾರೆ ಎಸ್ ಟಿಗಳಿಗೆ ಅಂತೇಳಿ, ಮತ್ತೆ ಒ ಬಿ ಸಿಗೆ ಅಂತೇಳಿ ರಿಸರ್ವೇಷನ್ ಮಾಡಲೇಬೇಕು. ಇಲ್ಲಿ ಪಾಪ ಮಾಡೋರು ಇಲ್ಲಿ ಪುಣ್ಯಾತ್ಮರು ಎಸ್ ಸಿ ಎಸ್ ಸಿ ಅಂತ ಮಾಡೋರು. ಇಲ್ಲಿ ಉದಾಹರಣೆಗೆ ವೀರನಾಯಕನಹಳ್ಳಿ ಕೆರೆ ಅಂತ ತೋರಿಸ್ತಾರೆ. TUMAKURU ತಾಲೂಕು ವೀರನಾಯಕನಹಳ್ಳಿ ಕೆರೆ, ಗೂಳೂರು ಅಮಾನಿ ಕೆರೆ ವಾರ್ಷಿಕ ನಿರ್ವಹಣಾ ಕಾಮಗಾರಿ. ವಾರ್ಷಿಕ ನಿರ್ವಹಣಾ ಕಾಮಗಾರಿ ಅಂದ್ರೆ ಏನು? ಮತ್ತೆ ಇನ್ನೊಂದು ವಿಶೇಷ ನಿಮ್ಗೆ ಹೇಳ್ತೀನಿ ಆಮೇಲೆ. ಅದು ಇಲ್ಲಿ ಹದಿನೆಂಟು ಲಕ್ಷ ರೂಪಾಯಿ ಇಟ್ಟರು ಅದಕ್ಕೆ. ಎಷ್ಟು? ಇದೊಂದು ಪ್ಯಾಕೇಜ್ ಹದಿನೆಂಟು ಲಕ್ಷ ಇಲ್ಲಿ ಬರ್ದವ್ರೆ, ಎಸ್ ಸಿಗೆ ಅಂತ ಬರ್ದವ್ರೆ. ಬಟ್ ಇದನ್ನ ಟೆಂಡರ್ ಕರಿಬೇಕಾದ ಯಾರ ಹೆಸರಲ್ಲಿ? ರಿಸರ್ವೇಶನ್ ಅಲ್ಲಿ ಎಸ್ ಸಿ ಕರಿಬೇಕಾಗಿ ಟೆಂಡರ್ ಇದನ್ನ ಒಂದು ಕೋಟಿ ರೂಪಾಯಿನಲ್ಲಿ ಹದಿನೆಂಟು ಹದಿನೆಂಟು ಲಕ್ಷ ಏನು ಎಸ್ ಸಿಗೆ ಅಂತ ಕೊಟ್ಟವರು ಹದಿನೆಂಟು ಲಕ್ಷ ರೂಪಾಯಿಗಳನ್ನ ಇವತ್ತು ಎಸ್ ಸಿ ಅಂತ ಹೇಳಿ ಆ ರಿಸರ್ವೇಶನ್ ಕ್ಯಾಟಗರಿಗೆ ಇವತ್ತು ಟೆಂಡರ್ ಕರಿಬೇಕಾಯ್ತು, ಕರೆದಿಲ್ಲ, ಎಸ್ ಟಿ ಕರೆದಿಲ್ಲ. ಇಲ್ಲಿ ಬರೀಬೇಕಾದಾಗ ಶರಾಲ್ ಬರ್ದವ್ರಷ್ಟೇ, ಪ್ರಿಂಟ್ ಮಾಡಿಲ್ಲ ಅದನ್ನ. ನಾನು ಕರೆಸಿ ಅಧಿಕಾರಿನ ಕೇಳಿದೆ, ಏನಪ್ಪಾ ಅಂತೇಳಿ, ತಪ್ಪಾಗೈತೆ ಸ್ವಾಮಿ, ನಾವು ಕ್ಷಮಿಸ್ಬಿಡಿ ಅಂತ.
ತಪ್ಪು ಮಾಡ್ಬಿಟ್ಟಿದ್ದೀವಿ ಅಂತ ಅನ್ಸ್ಕೊಳ್ಳಿ. ಯಾರು ಒಂದ್ ಕೋಟಿ ರೂಪಾಯಿ ಏನಪ್ಪ ಪುಣ್ಯ ಅಂದ್ರೆ ನಮ್ ಜನ, ನಾವು ನೀವು ನಮ್ ಜನ ಕೊಟ್ಟಿರೋ ತೆರಿಗೆ ದುಡ್ಡು, ನಾವು ಕೊಟ್ಟಿರುವಂತ ಟ್ಯಾಕ್ಸ್ ದುಡ್ಡಲ್ಲಿ ಇವತ್ತು ಏನ್ ಸರ್ಕಾರ ನಡೆಸ್ತಾ ಇದ್ದೀವೋ ಆ ದುಡ್ಡನ್ನ ಇವತ್ತು ಈ ರೀತಿ ಅಧಿಕಾರಿಗಳು ಎಲ್ಲ ಒಂದ್ ಕಡೆ ಲೂಟ್ ಮಾಡುವಂತದಕ್ಕೆ ಯಾರು ಕಾರಣ? ಇವ್ರಿಗೆ ಸಪೋರ್ಟ್ ಯಾರು? ಒಬ್ಬ ಅಧಿಕಾರಿ ತಾಲೂಕಿನಲ್ಲಿ ಅಷ್ಟೊಂದು ಧೈರ್ಯವಾಗಿ ಮುನ್ನುಗ್ಲಿಕ್ಕೆ ಅವಕಾಶಗಳಿಲ್ಲ. ಬೆಂಕಿ ಇಲ್ಲದೆ ಹೊಗೆ ಬರಲ್ಲ. ಇದಕ್ಕೆ ಕಾರಣ ಯಾರು? ರ್ಯಾಂಡಮೈಸೇಷನ್. ಎಸ್ ಸಿ ಎಸ್ ಟಿಗಳಿಗೆ ಅನ್ಯಾಯ ಆಗಿದೆ, ಒ ಬಿ ಸಿಗೆ ಅನ್ಯಾಯ ಆಗಿದೆ. ಇಲ್ಲಿ ಸನ್ಮಾನ್ಯ ಸುರೇಶ್ ಗೌಡ, ಇವತ್ತು ಭ್ರಷ್ಟಾಚಾರದ ಬಗ್ಗೆ ನೀವು ಮತ್ತೆ ನಿಮ್ಮ ಪಕ್ಷದವರು ಇವತ್ತು ಇಡೀ ಕರ್ನಾಟಕದಲ್ಲಿ ಹಂಗಾಯ್ತು ಸಂಕ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಗುರಿ ಇಟ್ಕೊಂಡು ಮಾತಾಡ್ತಿರಲ್ವನಪ್ಪ. ನಿಮ್ದೇ ಆದಂತ ತಾಲೂಕಿನಲ್ಲಿ ನೀವೇ ಎಂ ಎಲ್ ಆಗಿರುವಂತ ಕ್ಷೇತ್ರಗಳಲ್ಲಿ ಇವತ್ತು ಇಷ್ಟು ಭ್ರಷ್ಟಾಚಾರ ಆದ್ರೂ ಕೂಡ ನಿನ್ ಕಣ್ಣಿಗೆ ಕಾಣಿಸ್ಲಿಲ್ವಾ? ವರ್ಕ್ ಆರ್ಡರ್ ಹದಿಮೂರನೇ ತಾರೀಕು ಬಿಲ್ ಸಬ್ಮಿಟ್ ಮಾಡ್ತಾರೆ ಗೌರ್ಮೆಂಟ್ಗೆ. ಅಂದ್ರೆ ಇಲ್ಲಿ ಯಾವ ರೀತಿ ದಂಧೆ ಆಗ್ತಾ ಐತೆ, ಭ್ರಷ್ಟಾಚಾರ ಆಗ್ತಾ ಐತೆ ಅನ್ನೋದು ನಾನು ದಾಖಲೆ ಸಮೇತ ಕೊಡ್ತಾ ಇದ್ದೀನಿ. ಹೋಮ್ ಮಿನಿಸ್ಟರ್ ಆಗ್ಬೋದು, ಮತ್ತೆ ನಾನೀಗ ಇದನ್ನ ಸಿ ಎಂಗೆ ಸಿ ಎಂಗೆ ಕರ್ನಾಟಕ ಚೀಫ್ ಸೆಕ್ರೆಟರಿ ಅವರಿಗೆ, ಮತ್ತೆ ಇಲಾಖೆ ಮಂತ್ರಿಗೆ, ಮತ್ತೆ ಹೋಮ್ ಮಿನಿಸ್ಟರ್ಗೆ, ಮತ್ತೆ ಲೋಕಾಯುಕ್ತ ಕೂಡ ಕೊಡಬೇಕು ಅಂತ ಈಗಾಗಲೇ ನಾವು ತೀರ್ಮಾನ ಮಾಡಿದ್ದೀವಿ. ನಾಳೆ ಅಥವಾ ನಾಡ್ದು ಎಲ್ಲ ಅಪಾಯಿಂಟ್ಮೆಂಟ್ ತಗೊಂಡು ಹೋಗಿ ಭೇಟಿ ಮಾಡಿ ಭ್ರಷ್ಟ ಅಧಿಕಾರಿಗಳನ್ನ, ಇಂಥ ಅಧಿಕಾರಿಗಳನ್ನ ಈ ಕ್ಷೇತ್ರದಿಂದ ಓಡಿಸ್ಬೇಕು.